Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಮನೇಲೇ ಪನ್ನೀರನ್ನ ರೆಡಿ ಮಾಡಿಕೊಂಡು ಪನ್ನೀರ್ ಕುರ್ಮಾನ ಯಾವ ರೀತಿ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಹಾಗೆ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡೋಕ್ಕೆ ಮರಿಬೇಡಿ. ನೋಡಿ, ನಾನು ಪನ್ನೀರ್ ರೆಡಿ ಮಾಡ್ಕೊಳ್ಳೋಕ್ಕೆ 1 ಲೀಟರ್ ಆಗುವಷ್ಟು ಹಾಲನ್ನು ತೊಗೊಂಡಿದ್ದೀನಿ. ಅರ್ಧ ಅರ್ಧ ಲೀಟರ್ದು 2 ಪ್ಯಾಕೆಟ್ ಹಾಲನ್ನು ನಾನು ಇಲ್ಲಿ ಯೂಸ್ ಮಾಡ್ಕೊಂಡಿದ್ದೀನಿ. ಹಾಲು ಬಿಸಿ ಆಗ್ತಿದ್ದಂಗೆ ಇದಕ್ಕೆ ನೀವು ಒಂದು ಕ್ಯಾಪ್ ವಿನೆಗರ್ನ ಹಾಕಿ, ಇಲ್ಲ ನೀವು ವಿನೆಗರ್ ಇಲ್ಲ ಅಂತ ಅಂದರೆ ನಿಂಬೆ ಹುಳಿನೂ ಕೂಡ ಹಾಕ್ಬೋದು. ನಿಂಬೆ ಹನಿ ಹಾಕೋದಾದರೆ 3ರಿಂದ 4 ಹನಿ, ಅರ್ಧ ಚಮಚದಷ್ಟು ನಿಂಬೆ ಹನಿನ ಹಾಕ್ಕೋಬೋದು ನೀವು. ನೋಡಿದ್ರಲ್ಲ, ಇವಾಗ ನೀರೆಲ್ಲ ಬಿಟ್ಕೋತಾ ಇದೆ, ಪನ್ನೀರ್ ರೆಡಿ ಆಗ್ತಾ ಇದೆ. ನೀವು ಅಂಗಡೀಲಿ ತೊಗೊಂಡು ಪನ್ನೀರ್ ಗ್ರೇವಿನ ಮಾಡಬೇಕು ಅಂದರೆ ಸ್ವಲ್ಪ ಕಾಸ್ಟ್ ಹೈ ಆಗುತ್ತೆ. ಅಂಥ ಟೈಮಲ್ಲಿ ನೀವು ಹೆಲ್ದಿಯಾಗಿ ಮನೆಯಲ್ಲೇ ರೆಡಿ ಮಾಡ್ಕೋಬೋದು. ನಾನು ನಾಳೆಗೆ ಗ್ರೇವಿ ಬೇಕು ಅಂದರೆ ಇವತ್ತು ನೈಟು ಪನ್ನೀರನ್ನ ರೆಡಿ ಮಾಡ್ಕೊಳ್ಳೋಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ನಿಮಗೆ ಟೈಮ್ ಇಲ್ಲ ಅಂತ ಅಂದರೆ ಒಂದು 3 ಅವರ್ ಮೊದಲು ಪನ್ನೀರನ್ನ ಮಾಡಿಕೊಂಡ್ರೆ ಸಾಕು, ಅಷ್ಟೊತ್ತಿಗೆಲ್ಲ ಹದ ಬಂದಿರುತ್ತೆ. ಹಾಲಿಂದ ನೀರು ಎಲ್ಲ ಬಿಟ್ಕೊಂಡಾದಮೇಲೆ ನೀವು ಗ್ಯಾಸ್ನ ಆಫ್ ಮಾಡಿಬಿಟ್ಟು ಈ ರೀತಿ ಸೋಸ್ಕೋಬೇಕಾಗುತ್ತೆ. ನಾನು ಬಟ್ಟೆಲಿ ಸೋಸ್ಕೊಳ್ಳೋಣ ಅಂದ್ಕೊಂಡೆ, ನೆಕ್ಸ್ಟ್ ಬಟ್ಟೆಗೆ ಹಾಕೋಣ ಅಂದ್ಕೊಂಡು ಡೈರೆಕ್ಟ್ ಜರಡಿಲೇ ಸೋಸ್ಕೊತಾ ಇದ್ದೀನಿ. ನೀವು ಒಂದು ಕಾಟನ್ ಬಟ್ಟೆಲೂ ಕೂಡ ಸೋಸ್ಕೋಬೋದು. ನೋಡಿ, ಸ್ವಲ್ಪ ಆಮೇಲೆ ಫ್ರೆಶ್ ನೀರನ್ನು ಹಾಕಿಬಿಟ್ಟು ನೀವು ಮೇಲಿಂದ ಸ್ವಲ್ಪ ವಾಶ್ ಮಾಡ್ಕೋಬೇಕು. ವಿನೆಗರ್ ಏನಾದರೂ ಜಾಸ್ತಿ ಆದರೆ, ಇಲ್ಲ ನಿಂಬೆ ಹುಳಿ ಜಾಸ್ತಿ ಆಗಿದ್ದರೆ ಅದು ಹೋಗುತ್ತೆ. ಅದಕ್ಕೋಸ್ಕರ ಫ್ರೆಶ್ ನೀರಿಂದ ಒಂದ್ಸಲ ಮೇಲಿಂದ ವಾಶ್ ಮಾಡ್ಕೋಬೇಕು. ಅದಾದಮೇಲೆ ನಾನು ಒಂದು ಬಟ್ಟೆಗೆ ಹಾಕಿಬಿಟ್ಟು ಎಲ್ಲ ನೀರನ್ನು ಹಿಂಡು ತೆಗೆದು ನೆಕ್ಸ್ಟ್ ನಮಗೆ ಯಾವ ಶೇಪ್ ಬೇಕು ಆ ಶೇಪ್ಗೆ ನಾವು ಪನ್ನೀರನ್ನ ರೆಡಿ ಮಾಡ್ಕೋಬೋದು. ನೋಡಿ, ಇವಾಗ ಪನ್ನೀರ್ ರೆಡಿ ಆಗಿದೆ. ಇದನ್ನು ನೀವು ಒಂದು ಬೌಲಲ್ಲಿ ಕೂಡ ಹಾಕಿಬಿಟ್ಟು ಸ್ಕ್ವೇರು ನಿಮಗೆ ಯಾವ ಶೇಪ್ ಬೇಕು ಆ ಶೇಪ್ ಕೊಟ್ಟು ಅದ್ರ ಮೇಲೆ ವೇಟ್ನ ಇಟ್ಟುಬಿಡಿ. ನಿಮಗೆ ಬೆಳಗಾಗೋಷ್ಟರಲ್ಲಿ ಪನ್ನೀರ್ ರೆಡಿ ಆಗುತ್ತೆ. ನಾನು ಸ್ಕ್ವೇರ್ ಥರ ಮಾಡಿಬಿಟ್ಟು ಅದ್ರ ಮೇಲೆ ಗುಂಡು ಕಲ್ಲನ್ನ ಇಟ್ಬಿಟ್ಟು ನೈಟ್ ಇಟ್ಟಿದ್ದು ಬೆಳಿಗ್ಗೆ ತೆಗಿತೀನಿ, ಅದನ್ನು ಕೂಡ ನಿಮಗೆ ತೋರಿಸ್ತೀನಿ. ನೋಡಿ, ಇವಾಗ ರೆಡಿ ಆಗಿದೆ ಪನ್ನೀರು. ಆಗಲೇ ಹೇಳ್ದ ಹಾಗೇ ಒಂದು 3 ಅವರ್ ವೇಟ್ ಇಟ್ಟರೆ ಸಾಕು, ಪರ್ಫೆಕ್ಟಾಗಿ ಪನ್ನೀರ್ ರೆಡಿ ಆಗುತ್ತೆ. ನಾನು ನೈಟ್ ಇಟ್ಟಿದ್ದು ಬೆಳಿಗ್ಗೆ ತೆಗೆದೆ.
ನೋಡಿ, ಇವಾಗ 1 ಲೀಟರ್ ಹಾಲಿಗೆ ಇಷ್ಟು ಸಿಕ್ಕಿದೆ. ಅದಾದಮೇಲೆ ನಿಮಗೆ ಯಾವ ರೀತಿ ಕ್ಯೂಬ್ ಬೇಕು ಆ ರೀತಿ ಶೇಪಲ್ಲಿ ಕಟ್ ಮಾಡ್ಕೊಳ್ಳಿ. ಈ ರೀತಿ ನಾವು ಮನೇಲೇ ಪನ್ನೀರ್ ರೆಡಿ ಮಾಡೋದ್ರಿಂದ ಹೆಲ್ದಿ ಆಗಿರುತ್ತೆ. ಅಂದರೆ ಫ್ರೆಶ್ ಹಾಲಿಂದ ಮಾಡಿರೋದ್ರಿಂದ ನಿಮಗೆ ಆವಾಗಿಂದ ಆವಾಗಲೇ ಬಳಸೋಕ್ಕೆ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಆದಷ್ಟು ಮನೇಲೇ ಪನ್ನೀರನ್ನ ರೆಡಿ ಮಾಡ್ಕೊಳ್ಳಿ. ನೋಡಿ, ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂದರೆ ತುಂಬ ಚೆನ್ನಾಗಿ ಬಂದಿದೆ ಪನ್ನೀರು. ಈಗ ಪನ್ನೀರ್ ರೆಡಿ ಆಗಿಬಿಡ್ತು. ನೆಕ್ಸ್ಟ್ ಪನ್ನೀರ್ ಗ್ರೇವಿ ಯಾವ ರೀತಿ ಮಾಡೋದು ಅಂತ ನೆಕ್ಸ್ಟ್ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಫೈನಲ್ ಆಗಿ ಒಂದು ಕಪ್ ಆಗುವಷ್ಟು ಪನ್ನೀರ್ ಸಿಕ್ತು, ರೆಡಿ ಆಯಿತು. ಇವಾಗ ಗ್ರೇವಿ ಮಾಡೋಕ್ಕೆ ನಾನು ಮೊದಲಿಗೆ ಒಂದು ಬಾಣಲೆಗೆ ಎಣ್ಣೆನ ಹಾಕ್ತಾಯಿದ್ದೀನಿ. 3ರಿಂದ 4 ಸ್ಪೂನ್ ಆಯಿಲ್ನ ಹಾಕ್ಕೊಳ್ಳಿ. ಅದಕ್ಕೆ ಒಂದು ಈರುಳ್ಳಿನ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ನಾನು ಇಲ್ಲಿ ಒಂದು 3 ಜನಕ್ಕಾಗುವಷ್ಟು ಗ್ರೇವಿ ಮಾಡ್ತಾಯಿದ್ದೀನಿ. ಎಲ್ಲ ಕ್ವಾಂಟಿಟಿ ಕಡಿಮೆನೇ ಹಾಕಿದ್ದೀನಿ. ನೆಕ್ಸ್ಟು ಹುಳಿಗೆ ತಕ್ಕಂಗೆ ಟೊಮೊಟೊನ ಸೇರಿಸ್ಕೊಳ್ಳಿ. ನೀವು ಜಾಸ್ತಿ ಹುಳಿ ಬೇಕು ಅಂದರೆ ಜಾಸ್ತಿ. 5ರಿಂದ 6 ಗೋಡಂಬಿ, 2 ಬ್ಯಾಡಗಿ ಮೆಣಸಿನ್ಕಾಯಿ, ಹಾಗೆ ಧನಿಯಾ ಕಾಳು. ನಿಮಗೆ ಸ್ಪೈಸಸ್ಗೆ ಗರಂ ಮಸಾಲ ಏನು ಬೇಕು, ಲವಂಗ ಆಗಲಿ, ಚಕ್ಕೆ ಆಗಲಿ, ಇಲ್ಲಾಂದರೆ ಯಾಲಕ್ಕಿ ಏನು ಬೇಕೋ ಅದನ್ನು ಸೇರಿಸ್ಕೊಳ್ಳಿ. ಇಲ್ಲಿ ನಾನು ಗರಂ ಮಸಾಲ ಪೌಡರ್ ಯೂಸ್ ಮಾಡೋದ್ರಿಂದ ಗರಂ ಮಸಾಲಾನ ಸ್ಕಿಪ್ ಮಾಡಿದ್ದೀನಿ. ನೆಕ್ಸ್ಟು ಶುಂಠಿ ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಒಂದು ಗಡ್ಡೆ ಆಗುವಷ್ಟು ಹಾಕ್ಕೊಳ್ಳಿ. ನೆಕ್ಸ್ಟು ಒಂದು ಕುಕ್ಕರ್ಗೆ ನಾನು ಒಂದು ಸ್ವಲ್ಪ ಎಣ್ಣೆನ ಹಾಕಿಬಿಟ್ಟು 4ರಿಂದ 5 ಸ್ಪೂನ್ ಎಣ್ಣೆನ ಹಾಕಿಬಿಟ್ಟು ನೆಕ್ಸ್ಟ್ ಮತ್ತೆ ಒಂದು ಈರುಳ್ಳಿನ ಕಟ್ ಮಾಡಿ ಹಾಕಿ, ಹಾಗೆ ತರಕಾರಿ ಏನೇನು ಬೇಕು, ನಾನು ಇಲ್ಲಿ ಕ್ಯಾರೆಟ್, ಬೀನ್ಸ್ ಹಾಗೆ ಬಟಾಣಿ ಕಾಳನ್ನ ಬಳಸ್ತಾ ಇದ್ದೀನಿ, ಹಸಿ ಬಟಾಣಿ ಕಾಳನ್ನ ಬಳಸ್ತಾ ಇದ್ದೀನಿ. ನಿಮಗೆ ಏನೇನು ತರಕಾರಿ ಬೇಕೋ ಅದನ್ನು ಕೂಡ ನೀವು ಆ್ಯಡ್ ಮಾಡ್ಕೋಬೋದು. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ನಾನು ಪನ್ನೀರನ್ನ ಎಕ್ಸ್ಟ್ರಾ ಮತ್ತೆ ಫ್ರೈ ಮಾಡ್ತಾಯಿಲ್ಲ, ಇದರಲ್ಲೇ ಫ್ರೈ ಮಾಡಿಕೊಂಡು ತೊಗೋತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಅರಿಶಿನ ಸೇರಿಸ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೆಕ್ಸ್ಟ್ ನಾನು ಮಸಾಲ ಫ್ರೈ ಮಾಡ್ಕೊಂಡಿದ್ನಲ್ಲ, ಅದಕ್ಕೆ ನಾನು ಕೊತ್ತಂಬರಿ ಹಾಗೆ ಪುದೀನ ಸೇರಿಸ್ಬಿಟ್ಟು ನುಣ್ಣಗೆ ಗ್ರೈಂಡ್ ಮಾಡ್ಕೊತೀನಿ. ನೆಕ್ಸ್ಟ್ ನಾನು ತರಕಾರಿನ ಬೇಯಿಸ್ಕೊಳ್ಳೋಕ್ಕೆ ಅನ್ನೋಕ್ಕೋಸ್ಕರ ಪನ್ನೀರನ್ನ ತೆಗೆದುಬಿಟ್ಟು ತರಕಾರಿ ಜೊತೆಗೆ ರುಬ್ಬಿರೋವಂಥ ಮಸಾಲ ಹಾಕ್ಬಿಟ್ಟು 2 ವಿಷಲ್ನ ಕೂಗಿಸ್ಕೋತೀನಿ. ಅದಾದಮೇಲೆ ಅದಕ್ಕೆ ಪನ್ನೀರನ್ನ ಸೇರಿಸ್ಕೋಬೋದು. ನೆಕ್ಸ್ಟ್ ನೀವು ತರಕಾರಿ ಬೆಂದಾದಮೇಲೆ ಪನ್ನೀರನ್ನ ಹಾಕ್ಬಿಟ್ಟು ಒಂದು 3ರಿಂದ 4 ನಿಮಿಷ ಬಿಸಿ ಮಾಡಿದರೆ ಸಾಕು. ಒಂದು ಕುದಿ ಬಂದ ನಂತರ ನಿಮಗೆ ಬಿಸಿ ಬಿಸಿ ಆದಂತಹ ಪನೀರ್ ಕುರ್ಮಾ ರೆಡಿ ಆಗಿಬಿಡುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಮನೇಲೇ ಪನ್ನೀರ್ ಮಾಡಿಕೊಂಡು ಎಷ್ಟು ಬೇಗ ಪನ್ನೀರ್ ಗ್ರೇವಿನ ಮಾಡ್ಕೋಬೋದು. ಹಾಗೆ ತುಂಬಾ ಹೆಲ್ದಿಯಾಗಿ ಕೂಡ ಇರುತ್ತೆ. ಇವತ್ತು ಇದಕ್ಕೆ ಕಾಂಬಿನೇಷನ್ ಆಗಿ ghee Rice ಮಾಡೋಕ್ಕೆ ನಾನು ಇಲ್ಲಿ ಒಂದು ಕುಕ್ಕರ್ಗೆ 4ರಿಂದ 5 ಸ್ಪೂನ್ ತುಪ್ಪನ ಸೇರಿಸಿ ಅದಕ್ಕೆ ಪಲಾವ್ ಎಲೆ 2, ಲವಂಗ, ಚಕ್ಕೆ, ಹಾಗೆ 2 ಕಟ್ ಮಾಡಿರುವಂತಹ ಈರುಳ್ಳಿ, ಖಾರಕ್ಕೆ ತಕ್ಕ ಹಾಗೆ ಹಸಿಮೆಣಸಿನ್ಕಾಯಿ, ಗೋಡಂಬಿ 10ರಿಂದ 12 ತೊಗೊಂಡಿದ್ದೀನಿ. ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಅರ್ಧ ಕಪ್ ತೆಂಗಿನ ತುರಿನ ಗ್ರೈಂಡ್ ಮಾಡಿಟ್ಕೊಂಡು ತೆಂಗಿನ ಹಾಲನ್ನ ರೆಡಿ ಮಾಡ್ಕೋಬೇಕು. ಅದಾದಮೇಲೆ ಇದಕ್ಕೆ ಹಸಿ ಬಟಾಣಿ ಕಾಳನ್ನ ಸೇರಿಸ್ಬಿಟ್ಟು ನಾನು ಫ್ರೈ ಮಾಡ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಳ್ಳಿ. ಇದನ್ನು ಒಂದು 5ರಿಂದ 10 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೆಕ್ಸ್ಟು ತೆಂಗಿನ ಹಾಲು ನಾವು ರೆಡಿ ಮಾಡ್ಕೊಳ್ಳೋ ಟೈಮಲ್ಲಿ 2 ಏಲಕ್ಕಿನೂ ಕೂಡ ಹಾಕ್ಬಿಟ್ಟು ತೆಂಗಿನಕಾಯಿನ ಗ್ರೈಂಡ್ ಮಾಡ್ಕೊಳ್ಳಿ. ನೋಡಿದ್ರಲ್ಲ, ನಾನು ಗ್ರೈಂಡ್ ಮಾಡಿರೋ ಪೇಸ್ಟನ್ನು ಇದಕ್ಕೆ ಹಾಕ್ಬಿಟ್ಟು ನುಣ್ಣಗೆ ಗ್ರೈಂಡ್ ಮಾಡ್ಕೋಬೇಕು. ಮತ್ತು ಇದಕ್ಕೆ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನಂತರ 1 ಕಪ್ ಅಕ್ಕಿನ ಒಂದು 5 ನಿಮಿಷ ಮೊದಲೇ ನೆನೆಸಿಟ್ಕೊಳ್ಳಿ. ಅದನ್ನು ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಫ್ರೈ ಮಾಡಿಕೊಂಡು 1 ಕಪ್ ಅಕ್ಕಿಗೆ 2 ಲೋಟ ನೀರನ್ನು, ನೀವು ಯಾವ ಕಪ್ಪಲ್ಲಿ ಅಕ್ಕಿ ತೊಗೊಂಡಿದ್ದೀರೋ ಅದರಲ್ಲಿ ಡಬಲ್ ಆಗುವಷ್ಟು ನೀರನ್ನು ಸೇರಿಸ್ಕೊಳ್ಳಿ. ನಂತರ ಕುಕ್ಕರ್ ಕ್ಯಾಪನ್ನು ಮುಚ್ಚಿ 2ರಿಂದ 3 ವಿಷಲ್, ನೀವು ಯಾವ ರೈಸ್ ತೊಗೋತೀವೋ ಅದ್ರ ಮೇಲೆ ಡಿಪೆಂಡು. ನಾನು ಇಲ್ಲಿ ಜೀರಾ ರೈಸ್ ತೊಗೊಂಡಿರೋದ್ರಿಂದ 2 ವಿಷಲ್ನ ಕೂಗಿಸ್ತಾ ಇದ್ದೀನಿ. ನೋಡಿ, ಇವಾಗ ಬಿಸಿ ಬಿಸಿ ಆದಂತಹ ghee Rice ರೆಡಿ ಆಯಿತು. ತುಂಬಾ ಚೆನ್ನಾಗಿರುತ್ತೆ, ತುಂಬ ಸಿಂಪಲ್ ಹಾಗೆ ಟೇಸ್ಟಿ ಆದಂತಹ ಇವತ್ತಿನ ghee Rice ಹಾಗೂ ಕುರ್ಮಾ ರೆಡಿ ಆಗಿಬಿಡ್ತು. ಎಲ್ಲ ಹೋಮ್ ಮೇಡ್ ಆಗಿರೋದ್ರಿಂದ ತುಂಬಾ ಹೆಲ್ದಿ ಆಗಿರುತ್ತೆ. ಆದಷ್ಟು ಹೋಮ್ ಮೇಡ್ ಫುಡ್ನ ತಿನ್ನಿ. ನೋಡಿ ಫ್ರೆಂಡ್ಸ್, ಎಷ್ಟು ಉದ್ರುದ್ರಾಗಿ ಎಷ್ಟು ಚೆನ್ನಾಗಿ ಬಂದಿದೆ. ನೀವು ಯಾವ ಲೋಟದಲ್ಲಿ ಅಕ್ಕಿ ತೊಗೋತೀರೋ ಅದಕ್ಕೆ ಡಬಲ್ ಆಗುವಷ್ಟು ನೀರು ಕರೆಕ್ಟಾಗಿ ಅಳತೆ ಪ್ರಕಾರ ಹಾಕಿದರೆ ಪಕ್ಕಾ ಚೆನ್ನಾಗಿ ಬರುತ್ತೆ ghee Rice. ಇವಾಗ ghee Rice ಕೂಡ ರೆಡಿ ಆಯಿತು. ಈ ಪುಟ್ಟ ವಿಡಿಯೋದಲ್ಲಿ 3 ಥರ ರೆಸಿಪಿನ ತೋರಿಸಿದ್ದೀನಿ. ಈ ರೆಸಿಪಿಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲಲ್ಲಿ ವೀಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡೋಕ್ಕೆ ಮರಿಬೇಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೂ ಕೂಡ ವೀಡಿಯೋನ ಶೇರ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ನನ್ನ ಚಾನಲಲ್ಲಿ ಹಾಕಿರುವಂಥ ವೀಡಿಯೋಗಳು ಹೋಗಿ ಚೆಕ್ ಮಾಡಿ, ನಿಮಗೆ ಇಷ್ಟ ಆದರೆ ಫಾಲೋ ಮಾಡೋದನ್ನ ಮರಿಬೇಡಿ. ನನ್ನ ಯೂಟ್ಯೂಬ್ ಚಾನಲ್ ಬಯೋದಲ್ಲಿ ಇನ್ಸ್ಟಾಗ್ರಾಮ್ ಹಾಗೂ ಫೇಸ್ಬುಕ್ ಲಿಂಕ್ ಕೂಡ ಹಾಕಿದ್ದೀನಿ. ನೀವು ಅದರಲ್ಲಿ ಕೂಡ ಅಡುಗೆ ವೀಡಿಯೋಸ್ಗಳು, ಶಾರ್ಟ್ಗಳು ನೋಡ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಮನೇಲೇ ಮಾಡಿರೋ ಅಂಥ ಪನೀರ್ ಗ್ರೇವಿ ತುಂಬಾ ಚೆನ್ನಾಗಿ ಬಂತು. ಹಾಗೆ ghee Rice ಕೂಡ ತುಂಬಾ ಟೇಸ್ಟಾಗಿತ್ತು. ಇವತ್ತಿನ ವಿಡಿಯೋ ghee rice paneer ಹಾಗೂ ಪನೀರ್ ಗ್ರೇವಿ. ನಿಮಗೆ ಇಷ್ಟ ಆದರೆ ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡೋದನ್ನ ಮರಿಬೇಡಿ. ನೀವು ಕೂಡ ಮನೇಲಿ ಒಮ್ಮೆ ಟ್ರೈ ಮಾಡಿಬಿಟ್ಟು ಅದಾದಮೇಲೆ ನೀವು ಕಮೆಂಟ್ನ ಹಾಕ್ಬೋದು. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಆದಷ್ಟು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ. ಇದೇ ರೀತಿ ಪುಟ್ಟ ರೆಸಿಪಿಯೊಂದಿಗೆ, ಟೇಸ್ಟಿ ಹೊಸ ರೆಸಿಪಿಯೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿ ತನಕ keep watching my channel. Thank you.